ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು ಹಾಗೆ ಪ್ರೀವಿಯಸ್ ಇಯರ್ ಎಕ್ಸಾಮ್ನಲ್ಲಿ ಕೇಳಿದಂತಹ ಹೆಚ್ಚು ರಿಪೀಟೆಡ್ ಕ್ವೆಶನ್ಸ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಉಳ್ಕೊಂಡಿರ್ತಕ್ಕಂತಹ 4 ದಿನಗಳ ಒಂದು ಎಕ್ಸಾಮ್ಗೆ ಈ ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Theory of social learning emphasises on which of the following factors ಅಂತ ಕೇಳಿದ್ದಾರೆ. ಅಂದರೆ ಸಾಮಾಜಿಕ ಕಲಿಕೆ ಸಿದ್ಧಾಂತ ಯಾವ ಅಂಶಕ್ಕೆ ಒತ್ತು ನೀಡುತ್ತೆ? ಸೊ ಈ ಒಂದು ಕ್ವೆಶನ್ನು 2014ರ ಒಂದು ಸೆಪ್ಟೆಂಬರ್ಲಿ ನಡೆದಂತಹ CTET ಎಕ್ಸಾಮಲ್ಲಿ ಕೇಳಿದರು. ಸೊ ಆಪ್ಷನ್ 1 ನೇಚರ್, ಆಪ್ಷನ್ 2 nurture, option 3 adaptation, option 4 ಎಮೆಂಡೇಷನ್ ಅಂತ ಇದೆ. ಅಂದರೆ ಪ್ರಕೃತಿ, ಪೋಷಣೆ, ಹೊಂದಿಕೊಳ್ಳುವಿಕೆ ಮತ್ತು ತಿದ್ದುಪಡಿ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಪ್ಷನ್ 2 ನರ್ಚರ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ, ಪೋಷಣೆ. ಸೊ ಬಂಡೂರ ಅವರ ಒಂದು ಸಾಮಾಜಿಕ ಕಲಿಕೆ ಸಿದ್ಧಾಂತದಲ್ಲಿ ಮಕ್ಕಳು ಸಮಾಜ, ಪರಿಸರ ಅನುಕರಣೆ ಅಂದರೆ ಇಮಿಟೇಷನ್ ಮುಖಾಂತರ ಕಲಿತಾ ಹೋಗ್ತಾರೆ. ಹಾಗಾಗಿ ಪರಿಸರ ಮುಖ್ಯ, ಅಂದರೆ ನರ್ಚರ್, ಪೋಷಣೆ ಅಥವಾ ಪರಿಸರ ಎರಡೂ ಕೂಡ ಮುಖ್ಯ. ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, the fact that children require culturally relevant knowledge and skills is attributed to dash ಅಂತ ಕೇಳಿದ್ದಾರೆ. ಮಕ್ಕಳು ಸಾಂಸ್ಕೃತಿಕವಾಗಿ ಸೂಕ್ತವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ಅಗತ್ಯವಿರಿಸುತ್ತದೆ ಎಂಬ ವಿಚಾರ ಯಾರಿಗೆ ಸೇರಿದೆ ಅಂತ. ಸೊ ಆಪ್ಷನ್ 1 ಚಾರ್ಲ್ಸ್ ಡಾರ್ವಿನ್, ಆಪ್ಷನ್ 2 BF Skinner, option 3 Urie ಬ್ರೋನ್ ಫೆನ್ಬ್ರೆನರ್, ಆಪ್ಷನ್ 4 ಲೇವ್ ವೈಗೋಟ್ಸ್ಕಿ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 4 ಲೇವ್ ವೈಗೋಟ್ಸ್ಕಿ ಅಂತ ಹೇಳಿ ಆನ್ಸರ್ ಮಾಡ್ಬೋದು. ಸೊ ವೈಗೋಟ್ಸ್ಕಿ ಅವರ ಒಂದು ಸೋಶಿಯೋ ಕಲ್ಚರ್ ಥಿಯೋರಿ ಪ್ರಕಾರ ಸಂಸ್ಕೃತಿ ಮತ್ತು ಸಮಾಜ ಮಕ್ಕಳ ಕಲಿಕೆಯಲ್ಲಿ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡೋದ್ರಿಂದ ಆಪ್ಷನ್ 1 ಸರಿ, ಸಾರಿ ಆಪ್ಷನ್ 4 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ಈ ರೀತಿಯಾಗಿದೆ ನೋಡಿ ಇಲ್ಲಿ. As a teacher, you firmly believe in saying no to ragging and bullying and put up posters and form committees in schools. The young adolescents who join you with strong beliefs are at which of the following stages ಅಂತ ಕೇಳಿದ್ದಾರೆ. ಅಂದರೆ ರ್ಯಾಗಿಂಗ್ ಮತ್ತು ಬುಲ್ಲಿಂಗ್ ಮಾಡೋದಕ್ಕೆ ನೀವು ಅಪೋಸ್ ಮಾಡ್ತೀರಾ. ಸೊ ನಿಮ್ಮ ಜೊತೆ ಸೇರುವಂತಹ ಅಡೋಲ್ಸೆನ್ಸ್ ಕಿಶೋರರು ಯಾವ ನೈತಿಕತೆ ಹಂತದಲ್ಲಿ ಇರ್ತಾರೆ ಅಂತ. Option 1 the conventional level, option 2 pre conventional level, option 3 the post conventional level, option 4 socio order maintaining level ಅಂತ. ಸೊ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಕನ್ವೆನ್ಷನಲ್ ಲೆವೆಲ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ, ಸಾಂಪ್ರದಾಯಿಕ ಹಂತ ಅನ್ನೋದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ 34ನೇ ಪ್ರಶ್ನೆ, ಈ ವಿಡಿಯೋದ 4ನೇ ಪ್ರಶ್ನೆ.
Retrieving hidden objects is evidence that infants have begun to master which of the following cognitive functions ಅಂತ ಇದೆ. ಅಂದರೆ ಮರೆಮಾಚಿದ ವಸ್ತುವನ್ನು ಹುಡುಕುವುದು ಶಿಶುಗಳಲ್ಲಿ ಯಾವ ಬೌದ್ಧಿಕ ಸಾಮರ್ಥ್ಯವನ್ನು ಸೂಚಿಸುತ್ತೆ? ಆಪ್ಷನ್ 1 ಇಂಟೆನ್ಷನಲ್ ಬಿಹೇವಿಯರ್, ಉದ್ದೇಶಿತ ವರ್ತನೆ. ಆಪ್ಷನ್ 2 ಆಬ್ಜೆಕ್ಟ್ ಪರ್ಮನೆನ್ಸ್, ವಸ್ತು ಶಾಶ್ವತತೆ ಅಥವಾ ವಸ್ತು ಸ್ಥಿರತೆ. ಆಪ್ಷನ್ 3 ಪ್ರಾಬ್ಲಮ್ ಸಾಲ್ವಿಂಗ್, ಸಮಸ್ಯೆ ಪರಿಹಾರ. ಆ್ಯಂಡ್ ಆಪ್ಷನ್ 4 ಎಕ್ಸ್ಪೆರಿಮೆಂಟೇಷನ್, ಪ್ರಯೋಗಾತ್ಮಕತೆ ಅನ್ನೋದು. ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 2 ಆಬ್ಜೆಕ್ಟ್ ಪರ್ಮನೆನ್ಸ್ ಅಥವಾ ವಸ್ತು ಸ್ಥಿರತೆ ಅಥವಾ ವಸ್ತು ಶಾಶ್ವತತೆ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಪಿಯಾಜೆ ಪ್ರಕಾರ ವಸ್ತು ಕಾಣಿಸದೇ ಇದ್ರೂ ಕೂಡ ಅದು ಅಸ್ತಿತ್ವದಲ್ಲಿದೆ ಅನ್ನುವಂತಹ ಒಂದು ಅರಿವು, ಅದನ್ನು ಆಬ್ಜೆಕ್ಟ್ ಪರ್ಮನೆನ್ಸ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 2 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, According to socio cultural theory of Vygotsky dash ಅಂತ ಕೇಳಿದ್ದಾರೆ. ಅಂದರೆ ವೈಗೋಟ್ಸ್ಕಿ ಅವರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಕಾರ ಏನು ಅಂತ. Option 1 culture and language play a crucial role in development, ಸಂಸ್ಕೃತಿ ಮತ್ತು ಭಾಷೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. Option 2 the child thinks in different domains and does not take a complete perspective, ಅಂದರೆ ಮಗು ವಿಭಿನ್ನ ಕ್ಷೇತ್ರಗಳಲ್ಲಿ ಯೋಚನೆ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಮೂರನೇದು children think in abstract terms if presented abstract material at a lower age, ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಅಮೂರ್ತ ಚಿಂತನೆ ಮಾಡ್ತಾರೆ. And fourth one self directed speech is the lowest stage of the scaffold ಅಂತ ಇದೆ. ಅಂದರೆ ಸ್ವಸಂವಾದ ಸ್ಕ್ಯಾಫೋಲ್ಡ್ನ ಅತಿ ಕಡಿಮೆ ಹಂತ ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಒಂದು ಆನ್ಸರ್ ವೈಗೋಟ್ಸ್ಕಿಯ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಕಾರ option 1 cultural and language play a crucial role in development ಅಂತ. ವೈಗೋಟ್ಸ್ಕಿ ಪ್ರಕಾರ ಭಾಷೆ ಪ್ಲಸ್ ಸಂಸ್ಕೃತಿ ಈಕ್ವಲ್ಸ್ ಅಭಿವೃದ್ಧಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಆಪ್ಷನ್ 1 ಸರಿಯಾದ ಉತ್ತರ ಅಂತ ಹೇಳ್ತೀವಿ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ, According to Vygotsky zone of proximal development is dash. ZPD, zone of proximal development ಅಂತಂದರೆ ಏನು ಅಂತ ಪ್ರಶ್ನೆ. Option 1 zone demarcating the support offered by the teacher, ಶಿಕ್ಷಕರ ಸಹಾಯ ವಲಯ, ಡಿಮಾರ್ಕೇಟಿಂಗ್ ಅಂತ. Option 2 what the child can do on her own which cannot be assessed, ಮಗು ತಾನೇ ಮಾಡ್ತಕ್ಕಂಥ ಒಂದು ಕೆಲಸ. Option 3 the gap between what the child can do independently and with assistance, ಸ್ವತಂತ್ರವಾಗಿ ಮಾಡುವುದರ ಮತ್ತು ಸಹಾಯದಿಂದ ಮಾಡುವುದರ ನಡುವಿನ ಒಂದು ಅಂತರ. Option 4 the amount and nature of support provided to the child to achieve her potential, ಶಿಕ್ಷಕರು ನೀಡುವ ಸಹಾಯದ ಒಂದು ಪ್ರಮಾಣ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರುತ್ತೆ? ಎಸ್, option 3 the gap between what the child can do independently and with assistance, ಸ್ವತಂತ್ರವಾಗಿ ಮಾಡುವುದರ ಮತ್ತು ಸಹಾಯದಿಂದ ಮಾಡೋದ್ರ ನಡುವಿನ ಒಂದು ಅಂತರ. ZPD ಅಂತ ಬಂದಾಗ what child can do alone ಆ್ಯಂಡ್ ವಿತ್ ಹೆಲ್ಪ್ ಅಂದರೆ ಒಂಟಿಯಾಗಿ ಏನು ಮಾಡುತ್ತೆ, ಯಾವುದೇ ಒಂದು ಸಹಾಯವನ್ನು ಪಡ್ಕೊಳ್ದೆ, ಹಾಗೆ ಸಹಾಯವನ್ನು ಪಡ್ಕೊಂಡು ಏನು ಮಾಡುತ್ತೆ ಅನ್ನೋದು. ಸೊ ZPD ಅಂತಂದರೆ ಆಪ್ಷನ್ 2 ಸರಿಯಾದ, ಸಾರಿ, ಆಪ್ಷನ್ 3 ಸರಿಯಾದ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ, According to Piaget's theory, children learn by dash ಅಂತ ಕೇಳಿದ್ದಾರೆ. ಅಂದರೆ ಪಿಯಾಜೆಯವರ ಪ್ರಕಾರ ಮಕ್ಕಳು ಹೇಗೆ ಕಲಿತಾ ಹೋಗ್ತಾರೆ? Option 1, memorising information by paying due attention, ನೆನಪಿನಲ್ಲಿಡುವ ಮುಖಾಂತರ. Option 2, changing their behaviour when offered appropriate rewards, ಬಹುಮಾನದಿಂದ ವರ್ತನೆ ಬದಲಾಯಿಸುವ ಮೂಲಕ. Option 3, scaffolding provided by more able members of the society, scaffolding ಮುಖಾಂತರ. ಆ್ಯಂಡ್ ಆಪ್ಷನ್ 4, ಪ್ರಾಸೆಸ್ ಆಫ್ ಅಡಾಪ್ಟೇಷನ್, ಹೊಂದಿಕೊಳ್ಳುವಿಕೆಯ ಪ್ರಕ್ರಿಯೆಗಳ ಮುಖಾಂತರ ಅಂತ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 4ನ್ನು ಸೆಲೆಕ್ಟ್ ಮಾಡಬಹುದು, ಪ್ರೊಸೆಸ್ ಆಫ್ ಅಡಾಪ್ಟೇಷನ್ ಅಂದರೆ ಹೊಂದಿಕೊಳ್ಳುವಿಕೆಯ ಪ್ರಕ್ರಿಯೆಗಳ ಮೂಲಕ ಅಂತ. ಸೊ ಪಿಯಾಜೆ ಅವರ ಪ್ರಕಾರ assimilation plus accommodation equals adaptation. So ಹಾಗಾಗಿ ಪಿಯಾಜೆ ಅವರ ಪ್ರಕಾರ ಮಕ್ಕಳು ಹೇಗೆ ಕಲಿತಾರೆ? ಹೊಂದಿಕೊಳ್ಳುವ ಒಂದು ಪ್ರಕ್ರಿಯೆಗಳ ಮುಖಾಂತರ ಕಲಿತಾ ಹೋಗ್ತಾರೆ. ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, Piaget process that pre operational children are unable to conserve. He attributes this inability to which one of the following factors ಅಂತ ಕೇಳಿದ್ದಾರೆ. ಅಂದರೆ ಪೂರ್ವ ಸಂಕ್ರಿಯಾತ್ಮಕ ಹಂತದ ಮಕ್ಕಳು ಸಂರಕ್ಷಣೆಯನ್ನು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ. Option 1, inability of hypothetico deductive reasoning, ಅಂದರೆ ಹೈಪೋಥೆಟಿಕ್ ಡಿಡಕ್ಟಿವ್ ರೀಸನಿಂಗ್ನ ಒಂದು ಕೊರತೆ ಇರ್ಬೋದು. Option 2, lack of high level abstract reasoning, ಅಮೂರ್ತ ಚಿಂತನೆಯ ಒಂದು ಕೊರತೆ. ಆಪ್ಷನ್ 3, ಪರ್ಸನಲ್ ಫೈಬಲ್. ಆಪ್ಷನ್ 4, ಇರ್ರಿವರ್ಸಬಿಲಿಟಿ ಆಫ್ ಥಾಟ್, ಅಂದರೆ ಚಿಂತನೆಯ ಹಿಮ್ಮುಖಗೊಳಿಸಲಾಗದಿರುವಿಕೆ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಅಂತ ಹೇಳ್ಬೋದು, ಇರ್ರಿವರ್ಸಬಿಲಿಟಿ ಆಫ್ ಥಾಟ್ ಅಂತ. ಮಕ್ಕಳು ಹಿಮ್ಮುಖವಾಗಿ ಯೋಚಿಸಲು ಆಗದೆ ಕನ್ಸರ್ವೇಷನ್ ಅಂದರೆ ಸಂರಕ್ಷಣೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದು. ಸೊ ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿರುತ್ತೆ. And next, what is the major criticism of Kohlberg's theory ಅಂತ ಕೇಳಿದ್ದಾರೆ. ಅಂದರೆ ಕೋಲನ್ಬರ್ಗ್ನ ಸಿದ್ಧಾಂತದ ಪ್ರಮುಖ ಟೀಕೆ ಏನು ಅನ್ನೋದು ಪ್ರಶ್ನೆ. Option 1, Kohlberg's proposed theory without any empirical basis, ಅನುಭವ ಆಧಾರಿತವಲ್ಲದೇ ಆ ಒಂದು ಸಿದ್ಧಾಂತವನ್ನು ಪ್ರಪೌಂಡ್ ಮಾಡಿದ್ದಾರೆ ಅನ್ನೋದು. Option 2, Kohlenberg did not give clear cut stages of moral development, ಯಾವುದೇ ಹಂತಗಳು ಸ್ಪಷ್ಟವಾಗಿಲ್ಲ ಅನ್ನೋದು. ಮೂರನೇ option, Kohlenberg propose that moral reasoning is developmental, ನೈತಿಕ ಚಿಂತನೆ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಆಪ್ಷನ್ 4, Kohlenberg did not account for cultural differences in moral reasoning of men and women, ಅಂದರೆ ಸಂಸ್ಕೃತಿ ಮತ್ತು ಲಿಂಗ ಭೇದವನ್ನು ಅವರು ಪರಿಗಣಿಸಲಿಲ್ಲ ಅನ್ನೋದು.
ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಎಷ್ಟನೇ ಕ್ವೆಶನ್ ಇದು? 39ನೇ ಪ್ರಶ್ನೆ. ಸೊ 39ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ಸಂಸ್ಕೃತಿ ಮತ್ತು ಲಿಂಗಭೇದವನ್ನು ಪರಿಗಣಿಸಲಿಲ್ಲ ಅನ್ನೋದು. ಸೊ ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, which one of the following statements best summarizes the relationship between development and learning as proposed by Vygotsky ಅಂತ ಇದೆ. ಅಂದರೆ ವೈಗೋಟ್ಸ್ಕಿಯ ಪ್ರಕಾರ ಕಲಿಕೆ ಮತ್ತು ಅಭಿವೃದ್ಧಿಯ ಸಂಬಂಧ ಯಾವುದು ಅನ್ನೋದು. Option 1, development is independent of learning, ಅಭಿವೃದ್ಧಿ ಕಲಿಕೆಯಿಂದ ಸ್ವತಂತ್ರ. Option 2, learning and development are parallel process, ಅಂದರೆ ಎರಡೂ ಕೂಡ ಸಮಾನಾಂತರ. Option 3, development process lags behind the learning process, ಅಭಿವೃದ್ಧಿ ಕಲಿಕೆಯ ಹಿಂದೆ ಬರುತ್ತೆ. Option 4, development is synonymous with learning ಅಂತ ಇದೆ, ಅಂದರೆ ಅಭಿವೃದ್ಧಿಯೇ ಕಲಿಕೆ ಅನ್ನೋದು. ಸೊ ವೈಗೋಟ್ಸ್ಕಿ ಪ್ರಕಾರ ಕಲಿಕೆ ಮತ್ತು ಅಭಿವೃದ್ಧಿಯ ಸಂಬಂಧ ಅಂತ ಬಂದಾಗ ನಾವು ಆಪ್ಷನ್ 3ನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಆನ್ಸರ್ ಅಂತ, development process lags behind the learning process ಅಂತ. ಸೊ ವೈಗೋಟ್ಸ್ಕಿ ಅವ್ರು ಏನು ಹೇಳ್ತಾರೆ, ಲರ್ನಿಂಗ್ ಲೀಡ್ಸ್ ಡೆವಲಪ್ಮೆಂಟ್ ಅಂತ. ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, a major difference between the perspectives of Vygotsky and Piaget ಏನು ಪರ್ಟೇನ್ಸ್ ಟು ಡ್ಯಾಶ್ ಅಂತ ಕೇಳಿದ್ದಾರೆ. ವೈಗೋಟ್ಸ್ಕಿ ಮತ್ತು ಪಿಯಾಜೆಟ್ ನಡುವಿನ ಪ್ರಮುಖ ವ್ಯತ್ಯಾಸ ಏನು ಅನ್ನೋದು, ಅವರ ಒಂದು ಸಿದ್ಧಾಂತಗಳ ಒಂದು ವ್ಯತ್ಯಾಸ ಏನು ಅಂತ. Option 1, their critique of behavioristic principles, ವರ್ತನಾವಾದದ ಟೀಕೆ. Option 2, their conception of children as active constructor of knowledge, ಮಕ್ಕಳನ್ನು ಸಕ್ರಿಯ ಕಲಿಕಾಕಾರರು ಅಂತ ಹೇಳಿದ್ರು. Option 3, the role of providing a nurturing environment to children, ಪೋಷಕ ಪರಿಸರ. Option 4, their views about language and thought, ಭಾಷೆ ಮತ್ತು ಚಿಂತನೆಯ ಬಗ್ಗೆ ಅವರ ದೃಷ್ಟಿಕೋನ ಇತ್ತು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ ಅಲ್ವಾ. ಸೊ ಪಿಯಾಜೆ ಅವರ ಪ್ರಕಾರ ಥಾಟ್ ಮತ್ತು ಲ್ಯಾಂಗ್ವೇಜ್ ಇತ್ತು, ವೈಗೋಟ್ಸ್ಕಿ ಪ್ರಕಾರ language and thought. So both ಭಾಷೆ ಮತ್ತು ಚಿಂತನೆಯ ಬಗ್ಗೆನೇ ಅವರ ಒಂದು ದೃಷ್ಟಿಕೋನ ಇದ್ದಿದ್ದು. ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the amount and type of scaffolding to a child would change depending on the dash ಅಂತ ಕೇಳಿದ್ದಾರೆ. ಅಂದರೆ ಮಗುವಿಗೆ ನೀಡುವ ಸ್ಕ್ಯಾಫೋಲ್ಡಿಂಗ್ ಅಂದರೆ ಸಹಾಯಕ ಮಾರ್ಗದರ್ಶನ ಪ್ರಮಾಣ ಮತ್ತು ಸ್ವರೂಪ ಯಾವ ಅಂಶದ ಮೇಲೆ ಅವಲಂಬಿತವಾಗಿರುತ್ತೆ. Option 1, mood of the teacher, ಶಿಕ್ಷಕರ ಮನಸ್ಥಿತಿ. ಆಪ್ಷನ್ 2, ಚೈಲ್ಡ್ಸ್ ಇನ್ನೇಟ್ ಅಬಿಲಿಟೀಸ್, ಮಗುವಿನ ಸಹಜ ಸಾಮರ್ಥ್ಯ. Option 3, rewards offered for the task, ಕಾರ್ಯಕ್ಕೆ ನೀಡುವ ಬಹುಮಾನ. And fourth one, level of the child's performance ಅಂತ ಇದೆ, ಅಂದರೆ ಮಗುವಿನ ಕಾರ್ಯನಿರ್ವಹಣೆಯ ಒಂದು ಮಟ್ಟ ಅಂತ. So the correct answer for this question option 4, level of child's performance ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಮಗು ಎಷ್ಟರ ಮಟ್ಟಿಗೆ ಸ್ವತಂತ್ರವಾಗಿ ಮಾಡಬಲ್ಲದು ಅನ್ನೋದರ ಒಂದು ಆಧಾರದಲ್ಲಿ ಸಹಾಯವನ್ನು ಕಡಿಮೆ ಅಥವಾ ಹೆಚ್ಚು ಮಾಡುವಂಥದ್ದು. ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, What term or phrase does Piaget use for mental structure which are the building blocks of thinking ಅಂತ ಇದೆ. ಚಿಂತನೆಯ ಮೂಲ ಕಟ್ಟಡ ಘಟಕಗಳು ಅಂತ ಪಿಯಾಜೆಟ್ ಯಾವ ಪದವನ್ನು ಬಳಸ್ತಾರೆ ಅಂತ ಹೇಳಿ. ಆಪ್ಷನ್ 1 ಜಿನ್, ಆಪ್ಷನ್ 2 ಮೆಚುರೇಷನ್ ಬ್ಲಾಕ್ಸ್, ಆಪ್ಷನ್ 3 ಸ್ಕೀಮಾಸ್ ಆ್ಯಂಡ್ ಆಪ್ಷನ್ 4 ಝೋನ್ ಆಫ್ ಡೆವಲಪ್ಮೆಂಟ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 3 ಸ್ಕೀಮಾಸ್ ಅಂತ ಹೇಳಿ ಇದನ್ನು ಸೆಲೆಕ್ಟ್ ಮಾಡ್ಬೋದು. ಸ್ಕೀಮಾಸ್ ಅಂತಂದ್ರೆ ಮಕ್ಕಳ ಮನಸ್ಸಿನ ಜ್ಞಾನ ರೂಪರೇಖೆಗಳು. ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, According to Vygotsky, why do children speak to themself? ಅಂದರೆ ವೈಗೋಟ್ಸ್ಕಿಯ ಪ್ರಕಾರ ಮಕ್ಕಳು ತಮ್ಮೊಂದಿಗೆ ಮಾತನಾಡೋದು ಯಾಕೆ, ಅಂದರೆ ಅವರವರೇ ಮಾತಾಡ್ಕೊಳ್ಳೋದು ಯಾಕೆ ಅಂತ. Option 1, children use their speech to attract the attention of adults to them, ದೊಡ್ಡವರ ಒಂದು ಗಮನವನ್ನು ಸೆಳೆಯೋಕ್ಕೋಸ್ಕರ ಅಂತ. Option 2, children are very talkative by nature, ಅಂದರೆ ಮಕ್ಕಳು ಸಹಜವಾಗಿ ಮಾತನಾಡುವ ಸ್ವಭಾವದವರು ಹಾಗಾಗಿ ಅಂತ. ಆಪ್ಷನ್ 3, ಚಿಲ್ಡ್ರನ್ ಆರ್ ಈಗೋಸೆಂಟ್ರಿಕ್, ಮಕ್ಕಳು ಅಹಂಕಾರಿಗಳಾಗಿದ್ದಾರೆ ಅಂತ. ಆ್ಯಂಡ್ ಆಪ್ಷನ್ 4, children use speech to guide their actions, ತಮ್ಮ ಕ್ರಿಯೆಗಳನ್ನು ಮಾರ್ಗದರ್ಶನ ಮಾಡಲು ಅಂತ. ಯಾವುದಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ? ಎಸ್, ಆಪ್ಷನ್ 4, children use speech to guide their actions, ತಮ್ಮ ಕ್ರಿಯೆಗಳನ್ನು ಮಾರ್ಗದರ್ಶನ ಮಾಡೋದಕ್ಕೆ. ಸೊ ಇದನ್ನು ಪ್ರೈವೇಟ್ ಅಥವಾ ಸೆಲ್ಫ್ ಸ್ಪೀಚ್ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, Development of capacity for abstract scientific thinking is a characteristic of dash ಅಂತ ಕೇಳಿದ್ದಾರೆ. ಅಮೂರ್ತ ವೈಜ್ಞಾನಿಕ ಚಿಂತನೆಯ ಅಭಿವೃದ್ಧಿ ಯಾವ ಹಂತದ ಒಂದು ಲಕ್ಷಣ ಅಂತ. Option 1 concrete operational stage, option 2 formal operational stage, option 3 sensory motor stage, option 4 pre operational stage ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ 2 ಫಾರ್ಮಲ್ ಆಪರೇಷನಲ್ ಸ್ಟೇಜ್, ಔಪಚಾರಿಕ ಹಂತ ಅಂತ ಕನ್ನಡದಲ್ಲಿ. ಸೊ ಈ ಒಂದು ಹಂತದಲ್ಲಿ ಮಕ್ಕಳು ಅಬ್ಸ್ಟ್ರಾಕ್ಟ್ ಮತ್ತು ಲಾಜಿಕಲ್ ಥಿಂಕಿಂಗ್ನ ಮಾಡ್ತಾರೆ. ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ. Child reasons, why do you do this for me and I will do that for you? In which stage of Kohlberg's moral reasoning would this child fall ಅಂತ. ನೀನು ನನಗಾಗಿ ಇದನ್ನು ಮಾಡಿದ್ರೆ ನಾನು ನಿನಗಾಗಿ ಅದನ್ನು ಮಾಡ್ತೀನಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅಂತ ಅಥವಾ ಚಿಂತನೆ ಯಾವ ನೈತಿಕತೆಯ ಹಂತ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ನೋಡಿ ಇಲ್ಲಿ, the good boy good girl orientation, option 2 social contract orientation, option 3 the instrumental purpose orientation and option 4 punishment and obedience orientation ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು option 1 good boy good girl orientation ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. Option 1 good boy good girl orientation. Okay, next ಮುಂದಿನ ಒಂದು ಪ್ರಶ್ನೆ, which one of the following is a good example of scaffolding learning of a problem solving task till the student is able to do it by herself ಅಂತ ಇದೆ.
ಅಂದರೆ ಕೆಳಗಿನ ಯಾವುದು ಸ್ಕ್ಯಾಫೋಲ್ಡಿಂಗ್ಗೆ ಉತ್ತಮ ಉದಾಹರಣೆ ಅಂತ. Option 1 providing a half solved example, ಅರ್ಧ ಪರಿಹರಿಸಿದ ಉದಾಹರಣೆ ನೀಡೋದು. Option 2 telling her she cannot go home till she solves the problem, ಅಂದರೆ ಸಮಸ್ಯೆ ಬಗೆಹರಿಯುವವರೆಗೆ ಮನೆಗೆ ಬಿಡೋದಿಲ್ಲ ಅಂತ ಹೇಳೋದು. Option 3 offering a reward for solving the problem quickly, ಬೇಗ ಸಮಸ್ಯೆನ ಪರಿಹಾರ ಮಾಡಿದ್ರೆ ಬಹುಮಾನವನ್ನು ಕೊಡೋದಾಗಿ ಹೇಳೋದು. Option 4 telling her that she can do it by trying again and again, ಮತ್ತೆ ಮತ್ತೆ ಪ್ರಯತ್ನಿಸು ಅಂತ ಹೇಳೋದು ಅಂತ. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಎಸ್, ಗೆಸ್ ಮಾಡಿದ್ದೀರಾ ಅಲ್ವಾ? Providing a half solved example ಅಂದರೆ ಅರ್ಧ ಪರಿಹರಿಸಿದ ಉದಾಹರಣೆ ನೀಡೋದು. ಸೊ ಸ್ಕ್ಯಾಫೋಲ್ಡಿಂಗ್ ಅಂತ ಬಂದಾಗ ಹಂತ ಹಂತವಾಗಿ ಸಹಾಯ ನೀಡಿ ಸ್ವತಂತ್ರತೆಯ ಕಡೆಗೆ ಕರೆ ತರೋದಾಗಿರುತ್ತೆ. ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, according to Piaget which one of the following factors play an important role in influencing development ಅಂತ ಇದೆ. ಪಿಯಾಜೆ ಪ್ರಕಾರ ಅಭಿವೃದ್ಧಿಗೆ ಪ್ರಮುಖವಾಗಿ ಪ್ರಭಾವ ಬೀರುವ ಅಂಶ ಯಾವುದು ಅಂತ. Option 1 experience with the physical world, ಭೌತಿಕ ಜಗತ್ತಿನ ಅನುಭವ. ಆಪ್ಷನ್ 2 ಇಮಿಟೇಷನ್, ಆಪ್ಷನ್ 3 ರೀಇನ್ಫೋರ್ಸ್ಮೆಂಟ್, ಆಪ್ಷನ್ 4 ಲ್ಯಾಂಗ್ವೇಜ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು answer option 1 experience with the physical world, ಭೌತಿಕ ಜಗತ್ತಿನ ಅನುಭವ ಅಂತ. ಸೊ ಪಿಯಾಜೆ ಅವರ ಪ್ರಕಾರ ಮಕ್ಕಳು ಸ್ವಯಂ ಅನ್ವೇಷಣೆ ಮತ್ತೆ ಅನುಭವದಿಂದ ಕಲಿತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ಆಪ್ಷನ್ 1 ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, the cognitive ability that comes in pre operational period is dash ಅಂತ ಕೇಳಿದ್ದಾರೆ. ಅಂದರೆ ಪೂರ್ವ ಸಂಕ್ರಿಯಾತ್ಮಕ ಹಂತದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಬೌದ್ಧಿಕ ಸಾಮರ್ಥ್ಯ ಯಾವುದು ಅನ್ನೋದು. Option 1 ability of goal directed behaviour, ಅದೇ ಗುರಿ ಆಧಾರಿತ ವರ್ತನೆ. Option 2 ability to take others perspective, ಇತರರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳೋದು. Option 3 hypothetico deductive thinking and option 4 ability for abstract thinking ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಗೆಸ್ ಮಾಡಿದ್ದೀರಾ ಅಲ್ಲ? S, option 1 ability of goal directed behaviour ಅಂದರೆ ಗುರಿ ಆಧಾರಿತ ವರ್ತನೆ. ಸೊ ಈ ಒಂದು ಸ್ಟೇಜಲ್ಲಿ ಮಕ್ಕಳು ಉದ್ದೇಶಪೂರ್ವಕವಾಗಿ ಕೆಲಸ ಮಾಡ್ತಾರೆ, ಆದರೆ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಇರೋದಿಲ್ಲ. ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following is a correctly matched pair ಅಂತ ಇದೆ. ಯಾವುದು ಸರಿಯಾಗಿ ಹೊಂದಿಕೊಳ್ತಕ್ಕಂತಹ ಜೋಡಿ? ಮೊದಲನೇದು good boy and good girl orientation, one earn approval by being nice, ಅಂದರೆ ಒಳ್ಳೆಯವರಾಗಿದ್ರೆ ಮೆಚ್ಚುಗೆ ಸಿಗುತ್ತೆ ಅಂತ. Option 2 law and order orientation, ethical principles are self chosen on the basis of the value of human rights. Option 3 social contract orientation, physical consequences of an action determine whether it is good or bad, ಶಾರೀರಿಕ ಪರಿಣಾಮ ಆಧಾರಿತ ನೈತಿಕತೆ. And option 4 punishment and obedience orientation, laws are not fixed but can be changed for the good of society, ಕಾನೂನು ಬದಲಾಯಿಸಬಹುದು ಅಂತ. ಸೊ ಇಲ್ಲಿ ಯಾವ ಜೋಡಿ ಸರಿಯಾಗಿದೆ ಹಾಗಾದ್ರೆ? ಇಲ್ಲಿ 4 ಆಪ್ಷನ್ಸ್ಗಳಲ್ಲಿ ಯಾವುದು ಕರೆಕ್ಟ್ ಆಗಿದೆ ನಿಮ್ಮ ಪ್ರಕಾರ? ಗೆಸ್ ಮಾಡಿದ್ದೀರಲ್ಲ?
ಎಸ್, ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ, good boy and good girl orientation. So good boy good girl ಅಂತ ಬಂದಾಗ ಅಪ್ರೂವಲ್ ಪಡೆಯೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಒಳ್ಳೆಯವರಾಗಿದ್ದರೆ ಮೆಚ್ಚುಗೆ ಸಿಗುತ್ತೆ ಅನ್ನುವಂತಹ ಒಂದು ಕಾನ್ಸೆಪ್ಟು. ಸೊ ಇದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the concept of private speech of children as proposed by Vygotsky is dash ಅಂತ ಇದೆ. ಅಂದರೆ ಏನು ವೈಗೋಟ್ಸ್ಕಿಯ ಪ್ರೈವೇಟ್ ಸ್ಪೀಚ್ ಅಂದರೆ ಅವರು ಆ ಒಂದು ವರ್ಡ್ನ ಬಳಸಿದ್ರು ಒಂದು ಅರ್ಥ ಏನು ಅಂತ. Option 1 shows that children love themself. Option 2 illustrates that children use speech to guide their own actions. Option 3 shows that children are stupid and thus need guidance of adults. Option 4 illustrates that children are egocentric ಅಂತ. ಸೊ ಸರಿಯಾದ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ನೋಡಿ ಇಲ್ಲಿ, ಸಾರಿ ಆಪ್ಷನ್ 2, ಮಕ್ಕಳು ತಮ್ಮ ಕ್ರಿಯೆಗಳನ್ನು ನಿಯಂತ್ರಿಸಲು ಭಾಷೆಯನ್ನು ಬಳಸ್ತಾರೆ. ಆಪ್ಷನ್ 2 ನೋಡಿ, illustrates the children use speech to guide their own actions ಅಂತ. ಸೊ ಪ್ರೈವೇಟ್ ಸ್ಪೀಚ್ ಅಂತಂದರೆ ಸೆಲ್ಫ್ ರೆಗ್ಯುಲೇಷನ್, ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ. Okay, next, according to Vygotsky learning cannot be separated from dash. ವೈಗೋಟ್ಸ್ಕಿಯ ಪ್ರಕಾರ ಕಲಿಕೆ ಯಾವುದರಿಂದ ಬೇರ್ಪಡಿಸಲಾಗೋದಿಲ್ಲ? ಆಪ್ಷನ್ 1 ರೀಇನ್ಫೋರ್ಸ್ಮೆಂಟ್, ಆಪ್ಷನ್ 2 a measurable change in behaviour ಅಂದರೆ ವರ್ತನೆಯ ಬದಲಾವಣೆ, ಆಪ್ಷನ್ 3 ಪರ್ಸೆಪ್ಷನ್ ಆ್ಯಂಡ್ ಅಟೆನ್ಷನಲ್ ಪ್ರಾಸೆಸ್ ಗ್ರಹಿಕೆ ಮತ್ತು ಗಮನ, ಆಪ್ಷನ್ 4 it's social context ಸಾಮಾಜಿಕ ಸಂದರ್ಭ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಯ್ಕೆ 4ನ್ನು ಸೆಲೆಕ್ಟ್ ಮಾಡ್ತೀವಿ, it's social context ಸಾಮಾಜಿಕ ಸಂದರ್ಭ ಅಂತ. So learning is always socially situated ಅಲ್ವಾ, ಸೊ ಹಂಗಾಗಿ ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following statement is correct about Jean Piaget's theory of cognitive development? ಪಿಯಾಜೆ ಅವರ ಸಿದ್ಧಾಂತದ ಬಗ್ಗೆ ಸರಿಯಾದ ಹೇಳಿಕೆ ಯಾವುದು ಅನ್ನೋದು. ಮೊದಲನೇದು, Piaget has proposed 5 distinct stages of cognitive development. Option 2, Piaget argues that instead of progressing through stages cognitive development is continuous. Option 3, the stages are invariant, which means that no stage can be skipped. Option 4, the sequence of the stages can vary according to the cultural in context of children ಅಂತ ಇದೆ. So the correct answer for this question option 3, the stages are invariant, which means that no stage can be skipped. ಹಂತಗಳು ಸ್ಥಿರವಾಗಿರುತ್ತೆ, ಯಾವುದೇ ಹಂತವನ್ನು ಸ್ಕಿಪ್ ಮಾಡೋಕ್ಕಾಗಲ್ಲ, ಬಿಟ್ಟು ಹೋಗೋದಿಲ್ಲ ಅಂತ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. And next question, the concept of conservation as proposed by Jean Piaget means that ಅಂತ ಕೇಳಿದ್ದಾರೆ.
ಅಂದರೆ ಪಿಯಾಜೆ ಪ್ರಕಾರ ಕನ್ಸರ್ವೇಷನ್ ಅಂದರೆ ಏನು ಅಂತ. Option 1, certain physical properties the same even when ಏನು ಅಪಿಯರೆನ್ಸಸ್ ಚೇಂಜ್, ರೂಪ ಬದಲಾಗಿದ್ರೂ ಗುಣಲಕ್ಷಣ ಒಂದೇ ಇರೋದು ಅಂತ. Option 2, it is important to protect and forest ಅಂತ ಇದೆ, ಅರಣ್ಯ ಸಂರಕ್ಷಣೆ. Option 3, one can arrive at the correct conclusion by systematically testing hypothesis, ಪ್ರಯೋಗದ ಮೂಲಕ ತೀರ್ಮಾನ. And fourth one, taking the perspective into consideration is an cognitive ability ಅಂತ. ಆ್ಯಂಡ್ ಅಂದರೆ ದೃಷ್ಟಿಕೋನ ಸ್ವೀಕಾರ ಅಂತ. ಸೊ ಇಲ್ಲಿ ಸರಿಯಾದಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ನೋಡಿ ಇಲ್ಲಿ, certain physical properties the same even when appearances change, ಅಂದರೆ ರೂಪ ಬದಲಾಗಿದ್ರು ಗುಣಲಕ್ಷಣ ಒಂದೇ ಇರೋದು ಅಂತ. ಅಂದರೆ ಒಂದು ಗ್ಲಾಸ್ನ ಆಕಾರ ಬದಲಾಗಿದ್ರು ಕೂಡ ಅದರಲ್ಲಿ ಇರುವಂತಹ ಒಂದು ನೀರಿನ ಪ್ರಮಾಣ ಏನು ಒಂದೇ ಇರುತ್ತೆ ಅಂತ ಅಲ್ವಾ? ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಆನ್ಸರ್ ಈ ಒಂದು ಪ್ರಶ್ನೆಗೆ. ಸೊ ಲಾಸ್ಟ್ ಕ್ವೆಶನ್, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, Lawrence Kohlberg's theory of moral reasoning has been criticised on several counts. Which of the following statements is correct in the context of this criticism ಅಂತ ಕೇಳಿದ್ದಾರೆ. ಅಂದರೆ ಕೋಲನ್ಬರ್ಗ್ ಸಿದ್ಧಾಂತದ ಟೀಕೆಗೆ ಸಂಬಂಧಿಸಿದ ಸರಿಯಾದ ಒಂದು ಹೇಳಿಕೆ ಯಾವುದು ಅಂತ. Option 1, Kohlenberg has duplicated Piaget's method of arriving at his theoretical framework. ಪಿಯಾಜೆಯ ಒಂದು ವಿಧಾನವನ್ನು ನಕಲು ಮಾಡಿದ್ದಾರೆ, ಕಾಪಿ ಮಾಡಿದ್ದಾರೆ ಅಂತ. Option 2, Kohlenberg has not given typical responses to each stage of moral reasoning, ಹಂತಗಳಿಗೆ ಕರೆಕ್ಟ್ ಉತ್ತರ ಕೊಟ್ಟಿಲ್ಲ ಅಂತ. Option 3, Kohlberg's theory does not focus on children's responses, ಮಕ್ಕಳ ಪ್ರತಿಕ್ರಿಯೆಯನ್ನು ಗಮನಿಸಿಲ್ಲ ಅಂತ. ಆ್ಯಂಡ್ ಆಪ್ಷನ್ 4, Kohlenberg has based his study primarily on a male sample, ಅಧ್ಯಯನವನ್ನು ಮುಖ್ಯವಾಗಿ ಪುರುಷರ ಮೇಲೆ ನಡೆಸಿದ್ರು ಅಂತ. ಸೊ ಸರಿಯಾದ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ, ಇದನ್ನ ಎಲ್ಲಿ ಕೇಳಿದ್ರು ಅಂದರೆ 2016ರ ಸೆಪ್ಟೆಂಬರ್ ನಲ್ಲಿ ನಡೆದಂತಹ CTET ಎಕ್ಸಾಮ್ನ ಒಂದು ಕ್ವೆಶ್ಚನ್ ಆಗಿದೆ ಇದು. ಸೊ ಇದಕ್ಕೆ ಸರಿಯಾದ ಒಂದು ಏನು ಆಪ್ಷನ್ ಅಂದರೆ ಆನ್ಸರ್ ಬಂದ್ಬಿಟ್ಟು option 4, Kohlenberg has based his study primarily on a male sample, ಅಧ್ಯಯನವನ್ನು ಮುಖ್ಯವಾಗಿ ಅವರು ಪುರುಷರ ಮೇಲೇ ನಡೆಸಿದ್ರು ಅಂತ. ಸೊ ಹಾಗಾಗಿ ಇದು ಮೇಲ್ ಸೆಂಟ್ರಿಕ್ ಥಿಯರಿ ಅನ್ನುವಂತಹ ಒಂದು ಟೀಕೆಗೂ ಕೂಡ ಒಳಗಾಗಿತ್ತು. ಸೊ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.